Hi hello, welcome back to my YouTube channel.
ಯಾಕೆ
ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ.
ಯಾಕಂದ್ರೆ
ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಉಳಿತೈತೆ.
ಇವತ್ತಿನ ವ್ಲಾಗ್ ಸ್ಪೆಷಲ್ ಚಿಲ್ಲಿ ಚಿಕನ್ ಮಾಡ್ತಾ ಇದ್ದೀವಿ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಚಿಕನ್ ಚೆನ್ನಾಗಿ ತೊಳ್ಕೊಂಡು ಉಪ್ಪು, ಅರಶಿನ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಇದನ್ನ ಒಂದು 5 ನಿಮಿಷ ನೆನೆ ಇಟ್ಕೊಂಡು ಬೇಯಿಸ್ಕೋಬೇಕು. ನೋಡಿ, ಚಿಕನ್ನ ಬೇಯಿಸೋಕೆ ಇಟ್ಕೊಂಡಿದ್ದೀವಿ. ಎಣ್ಣೆ ಹಾಕ್ಕೊಂಡಿದ್ದೀವಿ ಚಿಲ್ಲಿ ಮಾಡೋಕ್ಕೆ. ಹಸಿಮೆಣ್ಸಿಕಾಯಿ. ಚಿಕನ್ ನೋಡಿ ಇಷ್ಟು ಬೆಂದರೆ ಸಾಕು. ಓಕೆ, ಈರುಳ್ಳಿ ಹಾಕ್ಕೊತಾ ಇದ್ದೀವಿ.
ಈರುಳ್ಳಿದ ಪ್ರೆಸ್ ಮಾಡಿದ್ರೆ ಎಲ್ಲದಕ್ಕೂ ಹೊಡಿತೈತಿ ಈರುಳ್ಳಿ, ಎಲ್ಲ ಹಂಗೆ ಉಳಿತಾವ.
ಇಲ್ಲಿ ಮ್ಯಾಚ್ ನಡೀತಾ ಇದೆ. ಯಾವ ಮ್ಯಾಚ್ ಅದು?
ಇಂಡಿಯಾ ಪಾಕಿಸ್ತಾನ್. ಸಣ್ಣದಿಗಿಟ್ಟು ಜೋರು ಇಡಲ್ಲ.
ಅಯ್ಯೋ, ಫ್ರೈ ಆಗಲಿ. ನೀ ಯಾಕೆ ಹಾಕ್ತಿದ್ದಲ್ಲ? ನಮ್ಮನೆ ಶೆಫ್ ನೋಡಿ. ಚಿಕನಿಗೆ ಉಪ್ಪು ಹಾಕಿ ಈರುಳ್ಳಿಗೆ ಒಂದು ಸ್ವಲ್ಪ ಉಪ್ಪು. ಈರುಳ್ಳಿ ಬೆನೆಯೋಕೆ ಹಾಕ್ತಾಯಿದ್ದೀನಿ. ಈರುಳ್ಳಿ ಉಪ್ಪು ಹಾಕಿದ್ರೆ ಬೇಗ ಬೆನೆಯುತ್ತಲ್ಲ, ಹಾಗಾಗಿ. ಇಲ್ಲಿ ಈಟಿಂಗ್ ಜೋರೈತಿ. ಏನು ತಿನ್ನತ್ತಿ?
ಚಿಕನ್.
ಕೈ ಮುಖ ಯಾಕ ಬಿದ್ದಿದ್ದ ಚಿಕ್ಕ ಅಲ್ಲ ಕೇಳಿ ಬಂದ ಮಕ ಆಗಿ ಕುಂದಿರ್ತೈತಿ.
ಏನು ತಿನ್ನತ್ತಿ ಬೇಬಿ? ಚಿಕನ್ ನೋಡಿ
ಮೊದ್ಲು ಆ ಕಡೆ ದನ ಇದ್ದಂಗ.
ಬೇಷತ್ತು ಬೇಬೆ.
ಹಾಂ.
ಏನು ಹಾಕಿತ್ತು ಅದ್ರಾಗ?
ಆಬು ಚಿಕನ್ ಅರಿಶಿನ ಹಾಕಿ ಫ್ರೈ ಕುಚ್ಚಾಕಿಟ್ಟೈತಿ, ಆಗೈತಿ.
ಬೇಬಿ ಏನು ಹಾಕೈತೆ?
ಅರಿಶಿನಾಗೆ ನೀರು ಹಾಕಿ ಅರಿಶಿನ ಚಿಕನ್ ಹಾಕಿರ್ತಾರೆ.
ನೀ ಮಾಡಿ.
ಆಬು ಚಿಕನ್ ಅರಿಶಿನ ಮತ್ತೆ ನೀರ್ ಹಾಕಂಗಿಲ್ಲ, ಅದಕ್ಕೆ ಉಪ್ಪು ಹಾಕಂಗಿಲ್ಲ.
ನೀ ಮಾಡಿ ಬೇಬಿ. ಹಾಂ, ಯಾರು ಮಾಡ್ಯಾರ? ಭಯ್ಯ ಮಾಡ್ಯಾನ? ಪಪ್ಪ ಮಾಡಿಲ್ಲ? ಪಪ್ಪ ಮಾಡಿಲ್ಲ? ನಾನು ಮಾಡಿಲ್ಲ? ನಾ ಮಾಡಿನ? ಪಪ್ಪ ಮಾಡೋಣ, ಭಯ್ಯ ಮಾಡೋಣ? ಯಾರು ಮಾಡ್ಯಾರ? ನಾ ಮಾಡಿನ? ಒಬ್ಬಂಗೂರಿ ಶುಬ್ಬಿ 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 ನಂಗೆ ಕೊಡು.
ಆದ್ಮೇಲೆ ಟೊಮೆಟೊ ಹಾಕ್ಕೋಬೇಕು.
ಈಗ ಟೊಮೆಟೊ. ಏನಮ್ಮ, ಏನೇ ಅದ ಭಯ್ಯ? ಭಯ್ಯ ಏನೇ ಅದ?
ಕೈ ಮೇಲೆ ಹತ್ತಲ್ಲ.
ಹಾಂ, ಒಂದು ಚಿಟಿಗೆ ಮೆಣಸು ಪೌಡ್ರ್ ಹಾಕ್ತಾಯಿದ್ವಿ.
ಮೆಣಸಿನ ಪೌಡರ್, ಮೆಣಸಲ್ಲ.
ಮೆಣಸಿನ ಪೌಡ್ರ್. ಈಗ ಚಿಕನ್ನ ಹಾಕ್ಕೊತಾ ಇದ್ದೀವಿ.
ಆಯ್ತು, ಮ್ಯಾಚ್ ಚಾಲೂ ಆದ್ರೆ ನನಗೊಂದು ಹುಚ್ಚು ಹಿಡಿದಿರ್ತೈತೆ ಅಷ್ಟೇ.
ಏನು ಹಿಡಿದೈತೆ?
ಮ್ಯಾಚ್ ನಡೆಯೋದೈತೆ ಅಲ್ಲಿ ಇಂಡಿಯಾ ಪಾಕಿಸ್ತಾನ.
ನಾವು ಹೋದ್ಸಲ ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಆದಾಗ ವ್ಲಾಗ್ ಮಾಡಿದ್ವಿ ನಾವು, ಹೌದಿಲ್ಲ? ಅವತ್ತು ಚಿಕನ್ನೇ ಮಾಡಿದ್ವಿ, ಹೌದಿಲ್ಲ? ಈಗ ಒಂದು ಸ್ವಲ್ಪ ಅರಶಿನ ಪುಡಿ,
1.5 ಸ್ಪೂನು ಮಸಾಲೆ,
ಗರಂ ಮಸಾಲ. ಚಿಕನ್ ಬೇಯಿಸಿದ ನೀರು ಹಾಕ್ಕೊತಾ ಇದ್ದೀವಿ. ಸ್ವಲ್ಪ ಸ್ವಲ್ಪ ಹಾಕ್ಯಂತೇನ? ಹಾಂ,
ಸ್ವಲ್ಪ ಸ್ವಲ್ಪ ಅಂದ್ರೆ ಅದೇ ಮಸಾಲೆ ಅದನ್ನೆಲ್ಲ ಕರೆಕ್ಟಾಗಿ ಕುದಿಬೇಕಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಅಂದ್ರೆ ಮಾಡಬೇಕು. ಎಷ್ಟು ಗಟ್ಟಿ ಬೇಕು, ಎಷ್ಟು ಗ್ರೇವಿ ಬೇಕು ನೋಡ್ಕೊಂಡು ಮಾಡಬೇಕಷ್ಟೆ.
ತಿಂದೆ ತಿಂದೆ, ನಂಗೆ ಕೊಟ್ಟೆ. ಇದಕ್ಕೆ ಇನ್ನೊಂದು ಸ್ವಲ್ಪ ಚಿಕನ್ ನೀರು ಹಾಕೊ, ಅದು ಸ್ವಲ್ಪ ಬೆಂದ ಬೆಂದ ಮೇಲೆ ನೀರು ಹಾಕ್ಕೊಂತಾರೆ ನೋಡಿ. ಈಗ ಮತ್ತೆ ಹಾಕ್ತಿದ್ದಾರೆ. ಏನು ಮಾಡೋದು? ಸ್ಕೂಲ್ಗೆ ಹೋಗಲ್ಲ ನಾಳೆ? ಯಾಕೋ? ಹ್ಞೂ, ಚುಟ್ಟಿ ದಿನ ಚುಟ್ಟಿ ಕೊಡ್ತಾರೆ ನಿಂಗೆ? ಹ್ಞೂ,
ಟೊಮೆಟೊ ಇಲ್ಲದಲ್ಲ?
ಇಲ್ಲ.
ಬ್ಲ್ಯಾಕ್ ಸಾಸ್ ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೋಬೋದು ನೀವು. ಆದಷ್ಟು ಕಮ್ಮಿ ಹಾಕಂದ್ರೆ ಚೆನ್ನಾಗಿರುತ್ತೆ.
ಹ್ಞೂ,
ಚಿಕನ್ ಹಾಫ್ ಬಾಯ್ಲ್ ಆದಮೇಲೆ ಪೆಪ್ಸಿಕೋನ್ ಹಾಕ್ಕೋಬೇಕು. ಪೆಪ್ಸಿಕೋನ್ ಹಾಕ್ಕೊಂಡು ಚಲೋ ತನಕ ಅಡ್ಡಾಡಬೇಕು. ಈ ಹಣ್ಣು ಯಾವುದು ಕಮೆಂಟ್ ಮಾಡಿ ಹೇಳ್ಬೋದು. ನಾಳಿನ ಒಡೆದು ಓಪನ್ ಮಾಡಿ ತೋರಿಸ್ತೇನೆ ನಿಮ್ಗೆ. ಅದಕ್ಕೆ ಮುಂಚೆಗೆ ನಮಗೆ ಕಮೆಂಟ್ ಮಾಡಿ ಹೇಳ್ಬೋದು.
ಏನು ಮ್ಯಾಮ್ ಮ್ಯಾವ್? ಎಲ್ಲಿದು ಮ್ಯಾಮ್ ಮ್ಯಾವು? ಎಲ್ಲಿ ತೋರ್ಸು ಬಾ, ತೋರ್ಸು ಬಾ.
ಓಯ್
ಮೊದಲೇ ಬೆಂದಿದ್ವು, ಅದನ್ನೇ ಮತ್ತೆ ನೋಡ್ಬೇಕು. ಎಲ್ಲರ ಅಡಿಗೆ ಮನೆಗೆ ಏನಾದ್ರು ಮಾಡಕತ್ತಿದ್ರ ನೋಡಿ, ಇಷ್ಟು ಸಣ್ಣ ಅಡಿಗೆ ಮನೆಗೆ ಎಲ್ಲರೂ ಸಿಕ್ಕೊಂಬಿಡ್ತೀವಿ, ಕಳ್ಳರು ಓಡ್ತಾರ ಚೋರು. ಚಿಕನ್ ರೆಡಿಯಾಗಿದೆ. ಈಗ ಕೊತ್ತಂಬರಿ ಹಾಕ್ಕೊಂಡಿದ್ದೀವಿ. ಇದನ್ನ ಮಿಕ್ಸ್ ಮಾಡಿ.
ಹಾಂ, ಹೇಳು.
ಕೊತ್ತಂಬರಿ ಹಾಕಿದ ಮೇಲೆ ಮಿಕ್ಸ್ ಎಲ್ಲ ಮಾಡ್ಕೊಂಡು ಬಂದ್ ಮಾಡಿಬಿಡ್ತೇನೆ ನಾನು.
ಎಮ್ಮಿ ಎಮ್ಮಿ ಚಿಕನ್ ರೆಡಿಯಾಗಿದೆ.
ಚಿಲ್ಲಿ ರೆಡಿ ಆಗಿದ್ದೈತಿ ನೋಡ್ರಿ. ಈಗೆಲ್ಲ ಕೊತ್ತಂಬರಿ ಅದನ್ನೆಲ್ಲ ಹಾಕಿಂದೆಲ್ಲ ರೆಡಿ ಆಗಿದ್ದೈತಿ.
ಚಿಕನ್ ಜೊತೆ ಚಪಾತಿ ಮಾಡಿದ್ದೀವಿ. ನಂಗಮ್ಮ thank you. ಅದು ಯಾರಿಗಮ್ಮ?
ಬಯಾಲ ಇಲ್ಲ ಪಪ್ಪ ಬಯಾಲ.
ಪಪ್ಪಾಗೆ ಯಾವುದು?
ಇದು ಇದು
ರೂಮ್ ಅಲ್ಲಿ ಏನು ಮಾಡತ್ತಿ ಬೇಬಿ? ಏನಾಗ್ಬೇಕು ಅದಕ್ಕೆ? ತೋ
ನಿಮ್ಮ
ಹಾಕ್ತಿ.
ಅದ್ರ ಹೆಸರು ದಿನ.
ವಾ ವಾವ್, ಸೂಪರ್ ಸೂಪರ್. ನಿಂಗೆ ನಿಂಬೆಹಣ್ಣು ಬೇಕನಾ? ಬೇಕಾ?
ತಡಿ ಹೇಳ್ತೀನಿ.
ಮತ್ತೆ ಏಕಕ್ಕೇನತ್ತಿ? ಓಕೆ ಗಾಯ್ಸ್, ಚಿಕನ್ ಟೇಸ್ಟ್ ಮಾಡಿ ನೋಡೋಣ ಹೇಗಿದೆ ಅಂತ ಹೇಳ್ತೀನಿ ನೋಡಿ.
ಚಿಕನ್ ಟೇಸ್ಟ್ ಮಾಡ. ನನ್ನ ತಿಂದಿಲ್ಲ.
ಚೆನ್ನಾಗಿದೆ.
ಇದೇನು ಬರವಲ್ತು ನನ್ನ ಪೀಸ.
ಏನಾಗ್ತೈತೆ?
ನನ್ನ ಪೀಸ ಬರವಲ್ತ.
ಆಗ್ತೈತಮ್ಮ, ಏನಾಗ್ತೈತಿ?
ಕಡೆಗೆ ಬರವಲ್ತಂತ.
ಏನಮ್ಮ?
ಪೀಸ ಬರೋಲ್ತಂತ.
ಪೀಸ್ ಬರೋಲ್ದ? ಮೊಬೈಲ್ನ ಹೇಳಿ ಬರ್ತೈತಿ ಪೀಸ್.
ಓಕೆ ಗಾಯ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚೆನ್ನಾಗಿದೆ ಚಿಕನ್ನ. ಬಾಯ್ ಮಾಡಿ,
ಬಾಯ್.
ಸಬ್ಸ್ಕ್ರೈಬ್ ಮಾಡಿ ಅಂತ.
ಸಬ್ಸ್ಕ್ರೈಬ್ ಮಾಡಿ.
ಬಾಯ್ ಮಾಡು ಪಾಪ. Okay, bye.